ಮಹೇಶ್ ಮಾಡುವ ನಮಸ್ಕಾರಗಳು. ರೈತರೇ ದೇಶದ ಬೆನ್ನೆಲುಬು. ರೈತರು ಬೆಳೆದರೆ ದೇಶ ಅನ್ನವನ್ನು ಉಣ್ಲಿಕ್ಕಾಗ್ತದೆ. ರೈತರು ಮುಖ್ಯ. ಹಾಗಾಗಿ ಹಳ್ಳಿಗಳ ಉದ್ಧಾರದಲ್ಲಿ ದೇಶದ ಉದ್ಧಾರ ಸಾಧ್ಯ ಎನ್ನುವ ಮಾತಿನಂತೆ ಯಾವತ್ತೂ ರೈತ ಶ್ರಮ ಪಡ್ತಾನೆ. ಯಾವಾಗಲೂ ಕೂಡ ಹೇಳ್ತಾರೆ, ದೇಶವನ್ನು ಉಳಿಸಲಿಕ್ಕೆ ಎರಡು ಜನರಿಂದ ಸಾಧ್ಯ ಅಂತ. ಒಂದು ಸೈನಿಕರು ದೇಶವನ್ನು ಕಾಪಾಡ್ತಾರೆ, ನಮ್ಮ ರಕ್ಷಕರಾಗಿ ಸೈನಿಕರು ಇರ್ತಾರೆ. ಇನ್ನೊಂದು ಕಡೆಗೆ ರೈತರು, ನಮ್ಮಂಥ ರೈತರು ಅಂದರೆ ಬೆಳೆಯನ್ನು ಬೆಳೆಯೋದ್ರ ಮೂಲಕ ಹಸಿವನ್ನು ನೀಗಿಸ್ತಾರೆ. ಯಾವತ್ತೂ ಕೂಡ ದುಡ್ಡನ್ನು ತಿನ್ನಲಿಕ್ಕಾಗೋದಿಲ್ಲ, ಯಾಕಂದರೆ ಬೇಕಾದಂಥ ದವಸ ಧಾನ್ಯಗಳ ಜೊತೆಗೆ ಇರಬೇಕಾಗ್ತದೆ. ಅಂದರೆ ರೈತರ ಬೆಳೆದ ಬೆಳೆಗಳೇ ಮುಖ್ಯವಾಗ್ತದೆ. ಹಾಗಾಗಿ ಇವತ್ತು ನಾನು ನಿಮಗೆ ನಮ್ಮ 4 ವರ್ಷ ಕಂಪ್ಲೀಟಾಗಿ 5ನೇ ವರ್ಷ ಇರುವಂಥ ಅಡಿಕೆ ಮರದ ತೋಟಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಬಂದಿದ್ದೇನೆ. ಹಾಗಾಗಿ ನನ್ನೆಲ್ಲ ಆತ್ಮೀಯರು, ರೈತ ಬಾಂಧವರು, ರೈತರ ಮಕ್ಕಳು, ಹಾಗೆಯೇ ಕೃಷಿಯ ಬಗ್ಗೆ ಒಲವನ್ನು ಹೊಂದಿರುವವರು, ಹಾಗೆಯೇ ನಾವು ರೈತರಿಗೆ ಸಪೋರ್ಟ್ ಮಾಡಬೇಕು ಅಂತ ಇರೋರು ಎಲ್ಲರೂ ಕೂಡ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಗೆಳೆಯರಿಗೂ ಎಲ್ಲರಿಗೂ ಕೂಡ ಶೇರನ್ನು ಮಾಡಿ, ನಮಗೆ ಹೆಚ್ಚು ಕಮೆಂಟನ್ನು ಮಾಡಿ, ಲೈಕ್ ಮಾಡಿ. ಹಾಗಾಗಿ ಈ ಒಂದು ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ ನಂಬರನ್ನು ಕೂಡ ಇಲ್ಲಿ ನಾನು ಕೊಟ್ಟಿರ್ತೇನೆ. ಇಲ್ಲಿ ನಿಮಗೆ ನಾನೀಗ ಅಡಿಕೆ ಮರಗಳನ್ನು ತೋರಿಸ್ತಾ ಇದ್ದೇನೆ. ಇದು ಈಗಾಗಲೇ ಹೇಳಿದೆ ನಾನು, 4 ವರ್ಷ ಕಂಪ್ಲೀಟಾಗಿ 5ನೇ ವರ್ಷದಲ್ಲಿರುವಂಥ ಅಡಿಕೆಯ ಮರಗಳು. ಇದು ಸುಮಾರು ನನಗೆ 1,000 ಗಿಡ ಇದೆ. ಅಂದರೆ 2 ಎಕರೆ ಜಾಗದಲ್ಲಿ ಈ ಅಡಿಕೆ ಮರಗಳಿದೆ. ಇಲ್ಲೆಲ್ಲ ಕಾಣ್ತಾ ಇದೆ, ನೀವು ನೋಡ್ತಾ ಇದ್ದೀರಿ. ಹೀಗೆ ತೋರಿಸ್ತಾ ಹೋದರೆ ಎಲ್ಲ ಕಾಣ್ತಾ ಇದೆ, ಅಡಿಕೆ ಮರಗಳು ಕಾಣ್ತಾ ಇದೆ. ನೋಡಿ, ಹೀಗೆ ಕಾಣ್ತಾ ಇದೆ ಅಡಿಕೆ ಮರಗಳು ತುಂಬ. ಯಾಕೆಂದರೆ ಈ ಪ್ರಶಾಂತತೆಯ ವಾತಾವರಣ, ನಾನೀಗ ಇಲ್ಲಿ ಬಂದಿದ್ದೇನೆ. ಇಲ್ಲಿ ನಿಂತ್ಕೊಂಡ್ರೆ ಏನೋ ಮನಸ್ಸಿಗೆ ಒಂಥರ ಉಲ್ಲಾಸ, ಮತ್ತು ನನಗೆ ಬಹಳ ಖುಷಿ ಇದೆ. ಯಾಕಂತಂದರೆ ನಾನೇ ಶ್ರಮಪಟ್ಟು ಮಾಡ್ತಾ ಇರುವುದರಿಂದ ಇದಕ್ಕೆ ಸಪೋರ್ಟಾಗಿ ನಮ್ಮ ಅಪ್ಪಾಜಿ ಇದ್ದಾರೆ, ಬಂಗಾರಪ್ಪ ಅಂತೇಳಿ ಅವರು ಸಪೋರ್ಟಾಗಿದ್ದಾರೆ. ಅವರು ಯಾವತ್ತೂ ಕೂಡ ಈ ತೋಟದಲ್ಲೇ ಇರ್ತಾರೆ. ಇವತ್ತು ತೋರಿಸ್ಲಿಕ್ಕೆಲ್ಲ ಬಂದಿಲ್ಲ, ಅವರೀಗ ಮನೇಲಿದ್ದಾರೆ. ಯಾವಾಗ ಕೂಡ ಈ ತೋಟದಲ್ಲೇ ಇರ್ತಾರೆ. ಅವರ ನಿರ್ವಹಣೆ ಅದರಲ್ಲಿ ಅಲ್ಲಿ ನೋಡ್ಕೊಳ್ಳೋದು, ಇಲ್ಲಿ ನೋಡ್ಕೊಳ್ಳೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಈ ಕೆಲಸವನ್ನು ಮಾಡ್ತಾ ಇರ್ತಾರೆ. ನನ್ನ ಬೆನ್ನೆಲುಬು, ನನ್ನ ಸಪೋರ್ಟಿವ್, ನನ್ನ ಬಾಡಿಗಾರ್ಡ್ ಅಂತ ಇರ್ಬೋದು, ಮತ್ತು ನನ್ನ ತೋಟದ ಮಾಲೀಕರು ಕೂಡ ಅವರು ಅಂತ ಹೇಳ್ಬೋದು. ಅವರು ತುಂಬ ಕೆಲಸವನ್ನು ಇಲ್ಲಿ ಮಾಡ್ತಿರ್ತಾರೆ. ಅವರ ಕೃಷಿಯಿಂದಾಗಿ, ಫಲದಿಂದಾಗಿ, ಅವರ ಶ್ರಮದಿಂದಾಗಿ ಇವತ್ತು ನನ್ನ ತೋಟ ಈ ರೀತಿ ಆಗಿದೆ. ಸೊ ಇಲ್ಲಿ ನಾನು ನಿಮಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವೀಗ ನೋಡ್ತಾ ಇದ್ದೀರಿ, ಈ ತೋಟ ಹಿಂದಿನ ವರ್ಷ ಸ್ವಲ್ಪ ಹುಸಿಕೊಟ್ಟೆಗಳು ಬಂದಿತ್ತು, ಒಂದು 30-40 ಗಿಡದಲ್ಲಿ ಹುಸಿಕೊಟ್ಟೆಗಳು ಬಂದಿತ್ತು. ಒಂದು 15 ಅಡಿಕೆಯ ಗೊನೆಗಳು ಬಂದಿತ್ತು. ಅದನ್ನು ನಾವು ಕಟ್ ಮಾಡಿದ್ದೀವಿ. ಅದರಲ್ಲಿ ಒಂದು ಇದೆ, ಇನ್ನೂ ಸಣ್ಣದು ಅಂತೇಳಿ ಬಿಟ್ಟಿದ್ದೀವಿ. ನಿಮಗೆ ನಾನು ತೋರಿಸ್ತೇನೆ ನೋಡಿ, ಇದು ಲಾಸ್ಟು ನಾವು ಬಿಟ್ಟಿದ್ದೀವಿ ಇದನ್ನು, ಇದು ಇನ್ನೂ ಬೆಳೆದಿಲ್ಲ. ನೆಕ್ಸ್ಟ್ ಇದರಲ್ಲೇ ಮುಂದಿನ ವರ್ಷದ ಹಿಂಗಾರ ಕೂಡ ಸ್ಟಾರ್ಟ್ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಹಿಂಗಾರ ಸ್ಟಾರ್ಟ್ ಆಗಿದೆ. ಈಗ ನೋಡಿ, ಈಗ ನನ್ನ ಉದ್ದೇಶ ಇಷ್ಟೇ, ನಾನು ನಿಮಗೆ ಹೇಳಕ್ಕೆ ಬರೋದು, ಒಂದು ಕೃಷಿಯನ್ನು ಮಾಡಿದರೆ, ಉತ್ತಮ ಕೃಷಿಯನ್ನು ಮಾಡಿದರೆ, ಇದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಇದು ಸ್ಟಾರ್ಟಿಂಗಲ್ಲಿ ನಾವು 2 ವರ್ಷಗಳ ಕಾಲ ಇದರ ನಿರ್ವಹಣೆಯನ್ನು ಚೆನ್ನಾಗಿ ಮಾಡಲಿಲ್ಲ. ಅಥವಾ ಯಾಕೆಂದರೆ ನಾವು ಕೆಲಸ ನಿಮಿತ್ತ ಬೇರೆ ಬೇರೆ ಬೆಂಗಳೂರು ಮತ್ತು ರಾಯಚೂರು ಭಾಗದಲ್ಲಿ ಕೆಲಸವನ್ನು ಮಾಡ್ತಾಯಿದ್ವಿ. ಸೊ ಅಲ್ಲಿ ಇರುವಾಗ ನಾವು ಇದರ ನಿರ್ವಹಣೆ ಮಾಡಲಿಲ್ಲ. ಆದರೆ ಇದ್ರ ತಂತ್ರಗಳು ನಮ್ಗೆ ಗೊತ್ತಾಗಲಿಲ್ಲ. ನಮ್ಮ ಅಪ್ಪಾಜಿ ಏನೋ ಅವ್ರಿಗೆ ಮನಸ್ಸಿಗೆ ಬಂದ ಆಧಾರದಲ್ಲಿ ಮಾಡ್ಕೊಂಡು ಹೋಗ್ತಾ ಇತ್ತು. ಈಗ 2 ವರ್ಷದಿಂದ ನಾವೇ ಈ ಕೃಷಿಯನ್ನು ಇಳ್ಕೊಂಡಿದ್ದೀವಿ, ಇದನ್ನು ಹೇಗೆ ಮಾಡಬೇಕು ಅಂತೇಳಿ. ಸೊ ಇವತ್ತು ನಮಗೆ ಗೊತ್ತಾಗಿದೆ ಕೃಷಿಯನ್ನು, ಅಡಿಕೆ ಕೃಷಿಯನ್ನು ಹೇಗೆ ಮಾಡಬೇಕು ಅಂತೇಳಿ. ಸೊ ಇದರಲ್ಲಿ ಸಣ್ಣ ಒಂದು ಮಾಹಿತಿಯನ್ನು ಕೊಡ್ತೀನಿ. ಇದು ತುಂಬ ಹುಲ್ಲನ್ನು ಬೆಳ್ಕೊಂಡು ಬೇರೆ ಬೇರೆ ಗಿಡ ಎಲ್ಲ ಬೆಳೆದಿತ್ತು. ಅಡಿಕೆ ಮರಗಳಿಗೆ ನೀರಿನ ಪೂರೈಕೆ ಸರಿಯಾಗಿ ಆಗ್ತಾ ಇರಲಿಲ್ಲ. ಮತ್ತು ಇದಕ್ಕೆಲ್ಲ ಬಿಸಿಲು ಬಂದು ಅಡಿಕೆ ಮರ ಹೊಡಿತಾ ಇತ್ತು, ಏನೋ ಪ್ರಾಬ್ಲಮ್ ಎಲ್ಲ ಇತ್ತು, ಮತ್ತು ರೋಗಗಳೆಲ್ಲ ಬಿದ್ದಿತ್ತು. ಇದಕ್ಕೆ ನಾವು ಪ್ರಥಮದಲ್ಲಿ ಮಾಡಿದ್ದು ಅಂತಂದರೆ ಕೆಲಸ, ಇದಕ್ಕೆ ಬಂದ ಕೂಡಲೇ ಇದನ್ನು ಕಳೆಯನ್ನು ನಿಯಂತ್ರಣ ಮಾಡಿದ್ದೀವಿ. ಇದರಲ್ಲಿ ಬರುವಂಥ ಕಳೆಯನ್ನು ನಿಯಂತ್ರಣ ಮಾಡಿದ್ದೀವಿ, ಕ್ಲಿಯರ್ ಮಾಡಿ ಒಂದು ಸಾರಿ ಇದಕ್ಕೆ ನಿಮಗೆ ಸಿಗ್ತದೆ ರಾಸಾಯನಿಕ ಔಷಧಿ ಗೊಬ್ಬರದ ಅಂಗಡಿಯಲ್ಲಿ ಒಂದು ಔಷಧಿ ಸಿಗ್ತದೆ, ಅದನ್ನು ಸಿಂಪಡಣೆ ಮಾಡಿದ್ದೀವಿ. ಕಳೆನಾಶಕಗಳನ್ನು ಸಿಂಪಡಣೆ ಮಾಡಿದ್ದೀವಿ. ಕಳೆನಾಶಕ ಸಿಂಪಡಣೆ ಮಾಡಿದ ತಕ್ಷಣ ಕಳೆಯೆಲ್ಲ ಹೋಯಿತು, ಇದೆಲ್ಲ ಆಯಿತು. ಸರಿ, ಆನಂತರ ಹಿಂದಿನ ವರ್ಷ, ಇದರ ಹಿಂದಿನ ವರ್ಷ ನಾವೇನು ಮಾಡಿದ್ದೀವಿ ಅಂದರೆ ಇದಕ್ಕೆ ಟ್ರಂಚನ್ನು ಹಾಕ್ಸಿದ್ದೀವಿ. ಟ್ರಂಚ್ ಅಂದರೆ ಕಾಲುವೆ. ನೀವು ನೋಡ್ತಾ ಇದ್ದೀರಿ, ಕಾಲುವೆಯನ್ನು ನೋಡ್ತಾ ಇದ್ದೀರಿ. ಇದು ಕಾಲುವೆ ನೋಡಿ, ಎರಡೆರಡು ಮರದ ಮಧ್ಯದಲ್ಲಿ, ಎರಡೆರಡು ಸಾಲಿನ ಮಧ್ಯದಲ್ಲಿ ಅಡಿಕೆ ಮರ ಸದ್ಯದಲ್ಲಿ ಒಂದು ಟ್ರಂಚನ್ನು ನಾವು ಹಾಕ್ಸಿದ್ದೀವಿ. ಈ ನಂತರದಲ್ಲಿ ಈ ಟ್ರಂಚಿಂದ ಮತ್ತೆ ಮಧ್ಯದಲ್ಲೊಂದು ನೇರ ಕಾಲುವೆಯನ್ನು ಬಿಟ್ಟಿದ್ದೀವಿ ನೋಡಿ, ನೇರ ಕಾಲುವೆ. ಈ ನೇರ ಕಾಲುವೆಯಲ್ಲಿ ಯಾಕೆ ಹಿಂಗೆ ಮಾಡಿದ್ದೀವಿ ಅಂತಂದರೆ, ನೀವು ನೋಡ್ತಾ ಇದ್ದೀರಿ ಇಲ್ಲಿಗ ನೋಡಿ, ಇಲ್ಲಿಂದ ಒಂದು ಕಾಲುವೆ, ಇಲ್ಲಿಂದ ಒಂದು ಕಾಲುವೆ, ಇದರ ನೀರು ಹೋಗಲಿಕ್ಕೆ ನೇರ ಒಂದು ಕಾಲುವೆ. ಹಾಗೆ ಎರಡೆರಡು ಅಡಿಕೆ ಮರದ ಸಾಲಿನ ಮಧ್ಯೆ ಮಧ್ಯದಲ್ಲಿ ಒಂದು ಟ್ರಂಚನ್ನು ಮಾಡಿದ್ದೇವೆ, ಕಾಲುವೆಯನ್ನು ಮಾಡಿದ್ದೇವೆ. ಯಾಕೆಂದರೆ ಮಳೆಗಾಲದಲ್ಲಿ ಇದು ನಮ್ಮದು ಮಲೆನಾಡು, ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ತ್ಯಾವಗೋಡು ಗ್ರಾಮ. ಹಾಗಾಗಿ ನಮ್ಮದು ಮಲೆನಾಡು. ನೀವು ಗುಡವಿ ಪಕ್ಷಿಧಾಮವನ್ನು ಕೇಳಿರ್ತೀರಿ. ಇದೊಂದು ಟೂರಿಸಂ ಪ್ಲೇಸು, ಅದರ ಹತ್ತಿರ ನಮ್ಮದು ಇರೋದು. ಸೊ ಇಲ್ಲಿ ಈ ಕಾಲುವೆ ಮೂಲಕ ಯಥೇಚ್ಛವಾಗಿ ಮಳೆಗಾಲದಲ್ಲಿ ಮಳೆ, ಈ ವರ್ಷ ಮಳೆ ತುಂಬ ಮಳೆ ಬಂದಿದೆ, ಯಥೇಚ್ಛವಾಗಿ ಮಳೆ ಬಂದಿದೆ. ಆ ಮಳೆ ನೀರು ಎಲ್ಲಿ ಕೂಡ ಸ್ಟಾಕ್ ನಿಂತ್ಕೊಳ್ಬಾರ್ದು. ಇದೇನಾಗಬೇಕು, ಬರಬೇಕು, ಈ ಕಾಲುವೆ ಮುಖಾಂತರ ಹರಿದು ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ಕಾಲುವೆಗಳನ್ನು ಮಾಡಿದ್ದೇವೆ. ನೀವು ಕೂಡ ಯಾರಾದರೂ ಈ ರೀತಿ 3 ವರ್ಷ 4 ವರ್ಷದ ಅಡಿಕೆ ಮರಗಳಲ್ಲಿ ಏನಾದರೂ ನಿಮಗೆ ಗಿಡಗಳು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತಂದರೆ ಅದು ಗಿಡಗಳಿಗೆ ಒಂದು ರೀತಿ ಉಸಿರು ಕಟ್ಟಿದಂಗೆ ಆಗಿದೆ ಅಂತ ಅರ್ಥ ಬೇರುಗಳಿಗೆ. ಸೊ ಈ ಟ್ರಂಚನ್ನು ಮಾಡಿ ನೀರು ಯಥೇಚ್ಛವಾಗಿ ಮಲೆನಾಡು ಭಾಗದವರಾಗಿದ್ದರೆ ನೀವು ಮಳೆ ನೀರನ್ನು ಹೀಗೆ ಜಾಸ್ತಿ ಸ್ಟಾಕ್ ನೇರ ಕಾಲುವೆ. ಈ ನೇರ ಕಾಲುವೆಯಲ್ಲಿ ಯಾಕೆ ಹಿಂಗೆ ಮಾಡಿದ್ದೀವಿ ಅಂತಂದರೆ, ನೀವು ನೋಡ್ತಾ ಇದ್ದೀರಿ ಇಲ್ಲಿಗ ನೋಡಿ, ಇಲ್ಲಿಂದ ಒಂದು ಕಾಲುವೆ, ಇಲ್ಲಿಂದ ಒಂದು ಕಾಲುವೆ, ಇದರ ನೀರು ಹೋಗಲಿಕ್ಕೆ ನೇರ ಒಂದು ಕಾಲುವೆ, ಹಾಗೆ ಎರಡೆರಡು ಅಡಿಕೆ ಮರದ ಸಾಲಿನ ಮಧ್ಯೆ ಮಧ್ಯೆ ಒಂದು ಟ್ರಂಚನ್ನು ಮಾಡಿದ್ದೇವೆ, ಕಾಲುವೆಯನ್ನು ಮಾಡಿದ್ದೇವೆ. ಯಾಕೆಂದರೆ ಮಳೆಗಾಲದಲ್ಲಿ ಇದು ನಮ್ಮದು ಮಲೆನಾಡು, ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ತ್ಯಾವಗೋಡು ಗ್ರಾಮ. ಹಾಗಾಗಿ ನಮ್ಮದು ಮಲೆನಾಡು. ನೀವು ಗುಡವಿ ಪಕ್ಷಿಧಾಮವನ್ನು ಕೇಳಿರ್ತೀರಿ, ಇದೊಂದು ಟೂರಿಸಂ ಪ್ಲೇಸು, ಅದರ ಹತ್ತಿರ ನಮ್ಮದು ಇರೋದು. ಸೊ ಇಲ್ಲಿ ಈ ಕಾಲುವೆ ಮೂಲಕ ಯಥೇಚ್ಛವಾಗಿ ಮಳೆಗಾಲದಲ್ಲಿ ಮಳೆ, ಈ ವರ್ಷ ಮಳೆ ತುಂಬ ಮಳೆ ಬಂದಿದೆ, ಯಥೇಚ್ಛವಾಗಿ ಮಳೆ ಬಂದಿದೆ. ಆ ಮಳೆ ನೀರು ಎಲ್ಲಿ ಕೂಡ ಸ್ಟಾಕ್ ನಿಂತ್ಕೊಳ್ಬಾರ್ದು. ಇದೇನಾಗಬೇಕು, ಬರಬೇಕು, ಈ ಕಾಲುವೆ ಮುಖಾಂತರ ಹರಿದು ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ಕಾಲುವೆಗಳನ್ನು ಮಾಡಿದ್ದೇವೆ. ನೀವು ಕೂಡ ಯಾರಾದರೂ ಈ ರೀತಿ 3 ವರ್ಷ 4 ವರ್ಷದ ಅಡಿಕೆ ಮರಗಳಲ್ಲಿ ಏನಾದರೂ ನಿಮಗೆ ಗಿಡಗಳು ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತಂದರೆ ಅದು ಗಿಡಗಳಿಗೆ ಒಂದು ರೀತಿ ಉಸಿರು ಕಟ್ಟಿದಂಗೆ ಆಗಿದೆ ಅಂತ ಅರ್ಥ ಬೇರುಗಳಿಗೆ. ಸೊ ಈ ಟ್ರಂಚನ್ನು ಮಾಡಿ ನೀರು ಯಥೇಚ್ಛವಾಗಿ ಮಲೆನಾಡು ಭಾಗದವರಾಗಿದ್ದರೆ ನೀವು ಮಳೆ ನೀರನ್ನು ಹೀಗೆ ಜಾಸ್ತಿ ಸ್ಟಾಕ್ ಆಗ್ತದೆ ಅಂತಂದರೆ ಈ ರೀತಿಯನ್ನು ಮಾಡಿ ನೀರು ಹೋಗಲಿಕ್ಕೆ ಒಂದು ವ್ಯವಸ್ಥೆ ಆಗ್ತದೆ. ಸರಿ, ಇದೊಂದು ಮಾಡಿದ್ದೀವಿ. ತದನಂತರ ಇದರ ಬುಡಕ್ಕೆಲ್ಲ ನೆಲಕ್ಕೆ ನೋಡಿ, ನೀವು ನೋಡುತ್ತಾ ಇದ್ದೀರಿ ಈಗ ಇದರ ತೋಟ ಎಲ್ಲ ಕಳೆ ನಿಯಂತ್ರಣ ಮಾಡಿದ ತಕ್ಷಣ ಇದಕ್ಕೆಲ್ಲ ಮಣ್ಣನ್ನು ಹಾಕಿಬಿಟ್ಟಿವಿ, ಸಮನಾಗಿ ಎಲ್ಲ ಮಣ್ಣನ್ನು ಕೂಡ ಹಾಕಿದ್ದೀವಿ. ಅದೆಲ್ಲ ಹಿಡಿದು ಅಡಿಕೆ, ಇದು ಅಡಿಕೆ ಮರಕ್ಕಾಗ್ಬೋದು, ನೆಲದಲ್ಲೆಲ್ಲ ಮಣ್ಣನ್ನು ಕೂಡ ಹಾಕಿದ್ದೀವಿ. ಈಗ ಅಡಿಕೆ ಮರಗಳಿಗೆ ಇನ್ನೂ ಕೂಡ ಶಕ್ತಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಬೇರು ಆಳಕ್ಕೆ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು, ಒಳ್ಳೆ ರೀತಿಯ ಬೇರನ್ನು ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು. ಅದರ ನಂತರ ಇದು ಮೊದಲೇ ನಮಗೆ ನಮ್ಮದು ಜೆಟ್ ನೀರಾವರಿ ಇತ್ತು, ಅಂದರೆ ಸ್ಪ್ರಿಂಕ್ಲರ್ ನೀರಿನ ವ್ಯವಸ್ಥೆ ಇತ್ತು ಇದರಲ್ಲಿ. ಸೊ ಅದನ್ನು ಕೂಡ ನಾವು ಪೂರ್ತಿಯಾಗಿ ತೆಗೆದು ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾಕೆಂತಂದರೆ ನಮಗೆ ನೀರು ದೂರದಿಂದ ಬರ್ತದೆ, ಮತ್ತೊಂದು 4 ಇಂಚು ಬೋರ್ ಇದೆ, ಅದರಿಂದ ದೂರದಿಂದ ಬರುವಂಥ ನೀರನ್ನು ಅಂದರೆ ಸುಮಾರು 1 ಕಿಲೋಮೀಟ್ರಿಂದ ಪೈಪ್ಲೈನ್ ವ್ಯವಸ್ಥೆಯನ್ನು ಮಾಡಿ ಇದಕ್ಕೆ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಬರುವಾಗ ಅದರ ಪ್ರೆಷರ್ ಕಡಿಮೆ ಆಗ್ತದೆ ಅನ್ನೋ ಕಾರಣಕ್ಕೆ ಮತ್ತು ಹೆಚ್ಚು ನೀರನ್ನು ಕೊಡಲಿಕ್ಕೆ ಆಗೋದಿಲ್ಲ. ಅದು ಇಡೀ ತೋಟ ತುಂಬ ಎಲ್ಲ ಜಾಗದಲ್ಲಿ ಕೂಡ ನೀರು ಬೀಳೋದ್ರಿಂದ ಕಳೆಗಳು ಜಾಸ್ತಿ ಬರ್ತದೆ, ಹುಲ್ಲು ಏಳ್ತದೆ ಅನ್ನೋ ಕಾರಣಕ್ಕೆ ನಾವು ಮತ್ತು ನೀರನ್ನು ಕಡಿಮೆ ಬಳಸಿ ಗಿಡಗಳನ್ನು ಬೆಳೆಸಬೇಕು ಅನ್ನೋ ಕಾರಣಕ್ಕೆ ನಾವು ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲೊಂದು ಬುಡ ತೋರಿಸ್ತೇನೆ ನಿಮಗೆ. ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದೀವಿ ನೋಡಿ. ಇದು ಒಂದು ಪೈಪು, ಪೈಪು. ಇದಕ್ಕೆ ನೀವು ನೋಡ್ತಾ ಇದ್ದೀರಿ, ಇದೊಂದು ಸಣ್ಣ ಪೈಪು. ಈ ಸಣ್ಣ ಪೈಪನ್ನು ಬುಡದಲ್ಲೇ ಇಟ್ಟಿರ್ತೀವಿ. ಇದು ಸುಮಾರು ಒಂದು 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 ವಾರಕ್ಕೆ ಒಂದು ನೀರನ್ನು ಕೊಡ್ತೀನಿ ನಾನು. ಯಾಕಂದರೆ ನೀರು ಎಲ್ಲ ಕಡೆ ಸಾಕಾಗೋದಿಲ್ಲ, ವಾರಕ್ಕೆ ಒಂದು ನೀರು ಕೊಡ್ತೀನಿ. ಸುಮಾರು 40, ಒಂದು 400ರಿಂದ 500 ಲೀಟ್ರಷ್ಟು ನೀರನ್ನು ನಾವು ಇದಕ್ಕೆ 500 ಲೀಟ್ರ್ ನೀರನ್ನು ಕೊಡ್ತೀವಿ. ಇದಕ್ಕೆ ಸರಿಸುಮಾರಾಗಿ ವಾರಕ್ಕೊಮ್ಮೆ 500 ಲೀಟ್ರ್ ನೀರನ್ನು ಕೊಡ್ತೀವಿ. ಇದು ಹೀಗೆ ಕೆಲಸಗಳನ್ನು ಮಾಡ್ತಾ ಹೋದ್ವಿ. ಮತ್ತು ಸ್ವಲ್ಪ ಇದರ ನಿರ್ವಹಣೆಗೆ ಆವಾಗವಾಗ ಬಂದು ನೋಡ್ತಾ ಇರಬೇಕು, ಏನಾಗಿದೆ ಅಂತ ಬಂದು ನೋಡ್ತಾ ಇದ್ದರೆ ಒಳ್ಳೆ ಆಗ್ತದೆ. ಸೊ ಈಗ ಹೇಳ್ತೇನೆ ನಿಮಗೆ, ಇದು ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದೀವಿ, ಈಗೆಲ್ಲ ವ್ಯವಸ್ಥೆ ಮಾಡಿದ್ದೀವಿ, ನಮಗೆ ಚೆನ್ನಾಗಿದೆ, ನೀರಿನ ವ್ಯವಸ್ಥೆ ಚೆನ್ನಾಗಿದೆ. ಬೇಸಿಗೆ ಕಾಲದಲ್ಲಿ ಇದಕ್ಕೆ ಸ್ವಲ್ಪ ಹೆಚ್ಚು ಬಿಸಿಲು ಬರ್ತದೆ, ಯಾಕಂದರೆ ಮಧ್ಯದಲ್ಲಿ ಇದೆ ಇದು. ಈ ಸೂರ್ಯ ಅಸ್ತವಾಗುವಂಥ ಬಿಸಿಲು ಮಧ್ಯ 12 ಗಂಟೆ ನಂತರ ಫುಲ್ಲು 6 ಗಂಟೆವರೆಗೂ ಫುಲ್ಲು ಬಿಸಿಲು ಬರ್ತದೆ. ಹಾಗೆ ಅಡಿಕೆ ಮರ ಸ್ವಲ್ಪ ಬಿಸಿಲು ಜಾಸ್ತಿ ಇದಕ್ಕೆ ಹೊಡಿತದೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಕೆಳಗಡೆ ಎಲ್ಲ ಬಾಳೆಯನ್ನು ಹಾಕಿದ್ದೇವೆ, ಅದರ ನೆರಳಿಗಾಗಿ ಬಾಳೆಯನ್ನು ಹಾಕಿದ್ದೇವೆ. ಈಗ ಈ ವರ್ಷ ನೋಡಿ, ನಿಮಗೆ ಇದರ ಬುಡವನ್ನು ತೆಗೆದು, ಇದರ ಬುಡ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಬುಡವನ್ನು ಬಿಡಿಸಿ, ಕ್ಲೀನಾಗಿ ಬುಡವನ್ನು ಬಿಡಿಸಿ ಒಂದು ಹೊಂಡವನ್ನು ಮಾಡಿ ಅದಕ್ಕೆ ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಹಟ್ಟಿ ಗೊಬ್ಬರವನ್ನು ನಾವು ಹಾಕಿದ್ದೇವೆ. ಈಗ ಪೂರ್ತಿ ಹಟ್ಟಿ ಗೊಬ್ಬರವನ್ನು ಹಾಕಿದ್ದೇವೆ. ಅದರ ಮೇಲೆ ಸ್ವಲ್ಪ ಅಲ್ಲಿ ಆಸುಪಾಸಿರೋಂಥ ಮಣ್ಣನ್ನು ತೆಗೆದು ಮುಚ್ಚಿಬಿಟ್ಟಿದ್ದೇವೆ, ಈಗ ಮುಚ್ಚಿದ್ದೇವೆ. ಈಗ ನೀವು ನೋಡ್ತಾ ಇದ್ದೀರಿ, ಈಗ ನಾವು ಇದಕ್ಕೆ ನೋಡಿ ನೀರನ್ನು ಫುಲ್ಲು ಬಿಟ್ಟಿದ್ದೀನಿ. ಈಗ ಸಗಣಿ ಗೊಬ್ಬರ ಹಾಕಿ ಅದಕ್ಕೆ ಮಣ್ಣು ಹಾಕಿದ ಮೇಲೆ ನೀರನ್ನು ಫುಲ್ಲು ಕುಡಿಸ್ತಾ ಇದ್ದೀನಿ. ಕಾರಣ ಎಷ್ಟೇ, ಆ ಹಟ್ಟಿ ಕೊಟ್ಟಿಗೆ ಗೊಬ್ಬರ ಇರುವಂಥ ಏನು ಸಾರ ಏನಿದೆಯಲ್ಲ ಅದೆಲ್ಲ ಪೂರ್ತಿ ಏನಾಗಬೇಕು, ಕೆಳಗಡೆ ಭೂಮಿಗೆ ಹೋಗಬೇಕು, ಆ ಬೇರುಗಳಿಗೆ ಹೋಗಬೇಕು, ಫಲವತ್ತತೆ ಆಗಬೇಕು ಅನ್ನೋ ಕಾರಣಕ್ಕೆ ನಾನು ಹಾಕಿದ್ದೇನೆ. ಈಗ ಇದು ಒಳ್ಳೆ ನೀರಿನಂಶ ಒಳ್ಳೆ ಆಗ್ತದೆ. ಸೊ ಇದಕ್ಕೆ ಮಣ್ಣು ಯಾಕೆ ಹಾಕಿದ್ದೀನಿ ಅಂತಂದರೆ, ಗಿಡಗಳು ಬೇರುಗಳು ಕೂಡ ಮೇಲೆ ಕಾಣೋದಿಲ್ಲ, ಮತ್ತು ಅದ ನಂತರದಲ್ಲಿ ಅದರಲ್ಲಿರುವಂಥ ಸಾರ, ಗೊಬ್ಬರದ ಸಾರ ಮೇಲೆ ಬಿಸಿಲಿಗೆ ಆವ್ಯಾಗ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ. ಈಗ ನಾನು ಒಳ್ಳೆಯದಾಯಿತು, ನಮಗೆ ಕರೆಂಟ್ ಕೂಡ ಬಂತು. ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ಏನು ಹನಿ ನೀರಾವರಿ ಹೇಗೆ, ಅದರ ನೀರು ಹೇಗೆ ಬೀಳುತ್ತೆ ಅಂತ ಇಲ್ಲಿ ನೋಡ್ತಾ ಇದ್ದೀರಿ. ಬನ್ನಿ ನೋಡಿ. ನೋಡಿ, ಇದು ಪೈಪ್ ಅಂತ ಆಗಲೇ ನಿಮಗೆ ಹೇಳಿದೆ, ನೋಡಿದೆ ಹಾಕಿ ಹೇಳಿದೆ ನಿಮಗೆ, ಪೈಪ್ ಅಂತ ಹೇಳಿದೆ ನಿಮಗೆ ನಾನು. ನೋಡಿ, ಇದರಲ್ಲಿ ನೀರು, ಇದಕ್ಕೆ ಒಂದು ದೊಡ್ಡ ಪೈಪು, ಅದಕ್ಕೆ ಒಂದು ಸಣ್ಣ ಪೈಪು. ಈ ಪೈಪಲ್ಲಿ ನೀರು ಹೀಗೆ ನಮಗೆ ಯಾವ ಕಡೆ ಬೇಕೋ ಆ ಕಡೆಗೆ ಇದನ್ನು ಇಟ್ಕೊಳ್ಬೋದು. ಯಾವ ಕಡೆ ಬೇಕು ನಾನು ಆ ಕಡೆಗೆ ಈ ಪೈಪನ್ನು ಇಡ್ತೀನಿ, ಆವಾಗ ನೀರು ಆ ಕಡೆಗೆ ಬೀಳ್ತದೆ. ಹಾಂ, ಇದೊಂದು ವಿಷಯ. ಆದರೆ ಹಾಗಾದರೆ ಇದು ಹೇಗೆ ಫಲ ಬರ್ತದೆ, ಈಗ ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತೇನೆ ನಿಮಗೆ. ನೋಡಿ, ಒಳ್ಳೆ ಚೆನ್ನಾಗಿ ಬೆಳೆದಿದೆ ಅಡಿಕೆ ಮರಗಳು. ಈ ವರ್ಷ ಹಿಂಗಾರವನ್ನು ಬಿಡಲಿಕ್ಕೆ ಎಲ್ಲ ಕಾಯ್ತದವೆ ಎಲ್ಲ ಇದರಲ್ಲಿ. ಅದೇ ಹೇಳ್ತಾರಲ್ಲ, ಭೂಮಿ ತಾಯಿ ಶೃಂಗಾರಗೊಂಡು ಭೂತಾಯಿ ಏನು ಗರ್ಭವತಿಯಾಗಿದ್ದಾಳೆ, ಅದರ ಗರ್ಭ ಏನು ಹೊಟ್ಟೆ ಕಾಣ್ತದೆ ಅಥವಾ ಗರ್ಭ ಕಾಣ್ತದೆ, ಅದರ ಒಂದು ಸಂಭ್ರಮ ನಮಗಿದೆ ನೋಡಿ. ಈಗ ಇಲ್ಲೆಲ್ಲ ಹಿಂಗಾರವನ್ನು ಬಿಟ್ಟುಕೊಂಡಿದೆ. ಭೂಮಿ ತಾಯಿ ಕೈ ಹಿಡಿತಾಳೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾವು ಮಾಡಿದಂಥ ಶ್ರಮ ಎಲ್ಲಿಯೂ ಕೂಡ ಹೋಗೋದಿಲ್ಲ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ವರ್ಷ ಎಲ್ಲ ಅಡಿಕೆ ಮರಗಳು ಆಲ್ಮೋಸ್ಟು ಹಿಂಗಾರಗಳು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದರಿಂದ ನನಗೆ ಭಾಳ ಖುಷಿ ಇದೆ. ಯಾಕಂತಂದರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ. ಸೊ ನಮ್ಮ ತಂದೆ ತಾಯಿ ಎಷ್ಟೆಲ್ಲ ಶ್ರಮಪಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಈ ಥರ ಹಿಂಗಾರ ಈಗ ಬೆಳೀತಾ ಬಿಡ್ತಾ ಇದೆ. ಹಿಂಗಾರವನ್ನು ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ನೋಡಿ, ಇದೇ ಥರ ಹಿಂಗಾರಗಳು ಬರ್ತಾ ಇದೆ, ಭಾರಿ ಖುಷಿ ಇದೆ. ಸೊ ಈ ಥರ ಹಿಂಗಾರ ಬರ್ತದೆ. ಸೊ ಹಾಗಾಗಿ ಎಲ್ಲ ಆತ್ಮೀಯರು, ನನ್ನ ರೈತ ಬಾಂಧವ್ರಿಗೆ ಹೇಳೋದಿಷ್ಟೇ, ನಿಮ್ಮಲ್ಲಿ ಅರ್ಧ ಎಕರೆ ಇರಲಿ, 1 ಎಕರೆ ಇರಲಿ, ಜಾಗ ಎಷ್ಟೇ ಇರಲಿ, ಸ್ವಲ್ಪ ಅಡಿಕೆ ಕೃಷಿಯನ್ನು ಮಾಡಿ. ಯಾಕಂದರೆ ಈಗ ಡಿಮ್ಯಾಂಡ್ ಇರುವಂಥ ಕೃಷಿ ಇದು. ಸೊ ಇದು ಲಾಭದಾಯಕ ಕೂಡ ಹೌದು, ಅತಿ ಹೆಚ್ಚು ಲಾಭದಾಯಕ ಕೂಡ ಹೌದು. ಇದರಲ್ಲಿ ಯಾವುದೇ ನಷ್ಟ ಆಗೋದಿಲ್ಲ. ಆದರೆ ಕೆಲಸ ಮಾಡಬೇಕು, ನಿರ್ವಹಣೆ ಉತ್ತಮವಾಗಿ ಮಾಡಬೇಕು. ಮತ್ತು ಇದರ ನಿರ್ವಹಣೆಯಲ್ಲಿ ಏನಾದರೂ ನಿಮಗೆ ಮಾಹಿತಿ ಬೇಕಾದಲ್ಲಿ ಖಂಡಿತವಾಗಿ ಈ ವಿಡಿಯೋದಲ್ಲಿ ನನ್ನ ಮೊಬೈಲ್ ನಂಬರನ್ನು ಹಾಕಿರ್ತೀನಿ. ದಯಮಾಡಿ ನೀವು ನನ್ನನ್ನು ಸಂಪರ್ಕಿಸ್ಬೋದು. ನಾನು ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ವರ್ಕನ್ನು ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಡ್ಯೂಟಿಯಲ್ಲಿರುವಾಗ ಫೋನ್ ನಿಮ್ಮದು ಪಿಕಪ್ ಮಾಡದೇ ಇರ್ಬೋದು. ಮತ್ತು ನಂತರದಲ್ಲಿ ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ, ಏನಾದರೂ ವಿಷಯ ಇದ್ದರೆ ಹೇಳಿ. ಮತ್ತು ನನಗೂ ಕೂಡ ಮಾಹಿತಿ ಬೇಕು. ಯಾಕಂತಂದರೆ ಇಲ್ಲಿ ಕಾಲ್ ಮಾಡೋರು ಬರೀ